Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ 150ಕ್ಕೂ ಅಧಿಕ ಇಂಗ್ಲೀಷ್ ಟು ಕನ್ನಡ ವೊಕ್ಯಾಬ್ಯುಲರಿಯನ್ನು ಕಲಿತಾ ಇದ್ದೀವಿ. ಈ ವರ್ಡ್ಸ್ಗಳು ನೀವು ಕಲಿಯುವುದರಿಂದ ನೀವು ಸುಲಭವಾಗಿ ಇಂಗ್ಲೀಷನ್ನು ಮಾತಾಡಬಹುದು. ಪ್ರತಿನಿತ್ಯ ಈ ವರ್ಡ್ಸ್ಗಳನ್ನು ನಾವು ಬಳಸೇ ಬಳಸುತ್ತೇವೆ. ಸೊ ಅದನ್ನು ಇನ್ನು ಮುಂದೆ ಇಂಗ್ಲೀಷ್ನಲ್ಲಿ ಬಳಸಲು ಪ್ರಾರಂಭಿಸಿ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ವಿಡಿಯೋಸನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Without wasting any time, let's start the video. First word, happy. Happy ಅಂದರೆ ಸಂತೋಷ. ಸ್ಯಾಡ್, ಸ್ಯಾಡ್ ಅಂದರೆ ದುಃಖ. ಆ್ಯಂಗ್ರಿ, ಆ್ಯಂಗ್ರಿ ಅಂದರೆ ಕೋಪ. ಫಿಯರ್, ಫಿಯರ್ ಅಂದರೆ ಭಯ. ಲವ್, ಲವ್ ಅಂದರೆ ಪ್ರೀತಿ. ಲೈಕ್, ಲೈಕ್ ಅಂದರೆ ಇಷ್ಟ. ಹೇಟ್, ಹೇಟ್ ಅಂದರೆ ದ್ವೇಷ. ಟೈರ್ಡ್, ಟೈರ್ಡ್ ಅಂದರೆ ದಣಿವು. ಬೋರ್ಡ್, ಬೋರ್ಡ್ ಅಂದರೆ ಬೇಸರ. ಎಕ್ಸೈಟೆಡ್, ಎಕ್ಸೈಟೆಡ್ ಅಂದರೆ ಉತ್ಸಾಹ. ಫ್ರೆಂಡ್, ಫ್ರೆಂಡ್ ಅಂದರೆ ಸ್ನೇಹಿತ. ಟೀಚರ್, ಟೀಚರ್ ಅಂದರೆ ಶಿಕ್ಷಕ ಅಥವಾ ಶಿಕ್ಷಕಿ. ನೆಕ್ಸ್ಟ್ ಔಟಿಂಗ್, ಔಟಿಂಗ್ ಅಂದರೆ ವಿಹಾರ. ವೇರಿಯಸ್, ವೇರಿಯಸ್ ಅಂದರೆ ವಿವಿಧ. ಪರ್ಹ್ಯಾಪ್ಸ್, ಪರ್ಹ್ಯಾಪ್ಸ್ ಅಂದರೆ ಬಹುಶಃ ಎಂಬ ಅರ್ಥ ಬರುತ್ತೆ. ಪರ್ಹ್ಯಾಪ್ಸ್ ಅಂದರೆ ಬಹುಶಃ. ಥ್ರೂ, ಥ್ರೂ ಅಂದರೆ ಮೂಲಕ. ಸಿಸ್ಟಮ್, ಸಿಸ್ಟಮ್ ಅಂದರೆ ವ್ಯವಸ್ಥೆ. ಔಟ್ಫಿಟ್, ಔಟ್ಫಿಟ್ ಅಂದರೆ ಉಡುಗೆ. ಸ್ಲೀಪ್, ಸ್ಲೀಪ್ ಅಂದರೆ ನಿದ್ರೆ ಮಾಡು. ವೇಕಪ್, ವೇಕಪ್ ಅಂದರೆ ಎದ್ದೇಳು. ಗಿವ್, ಗಿವ್ ಅಂದರೆ ಕೊಡು. ಟೇಕ್, ಟೇಕ್ ಅಂದರೆ ತಗೋ, ತೆಗೆದುಕೋ. ಕಾಲ್, ಕಾಲ್ ಅಂದರೆ ಕರೆ ಎಂಬ ಅರ್ಥ ಬರುತ್ತೆ. ವೇಟ್, ವೇಟ್ ಅಂದರೆ ನಿರೀಕ್ಷಿಸು. Next word home. Home ಅಂದರೆ ಮನೆ. ಸ್ಕೂಲ್ ಅಂದರೆ ಶಾಲೆ. ಆಫೀಸ್ ಅಂದರೆ ಕಚೇರಿ. ಮಾರ್ಕೆಟ್ ಅಂದರೆ ಮಾರುಕಟ್ಟೆ. ಹಾಸ್ಪಿಟಲ್ ಅಂದರೆ ಆಸ್ಪತ್ರೆ. ರೋಡ್, ರೋಡ್ ಅಂದರೆ ರಸ್ತೆ. ರೂಮ್, ರೂಮ್ ಅಂದರೆ ಕೊಠಡಿ. ಚೇರ್, ಚೇರ್ ಅಂದರೆ ಕುರ್ಚಿ. ಟೇಬಲ್, ಟೇಬಲ್ ಅಂದರೆ ಮೇಜು ಎಂಬ ಅರ್ಥ ಬರುತ್ತೆ. ವಿಂಡೋ, ವಿಂಡೋ ಅಂದರೆ ಕಿಟಕಿ. ಡೋರ್, ಡೋರ್ ಅಂದರೆ ಬಾಗಿಲು. ವಾಲ್, ವಾಲ್ ಅಂದರೆ ಗೋಡೆ.
ನೆಕ್ಸ್ಟ್ ಈಗ ಸಿನಿಮಾಗೆ ಸಂಬಂಧಿಸಿದ ವೊಕ್ಯಾಬ್ಯುಲರಿ ನೋಡೋಣ. ಮೂವಿ, ಮೂವಿ ಅಂದರೆ ಚಲನಚಿತ್ರ. ಆ್ಯಕ್ಟರ್ ಅಂದರೆ ನಟ. ಆ್ಯಕ್ಟ್ರೆಸ್, ಆ್ಯಕ್ಟ್ರೆಸ್ ಅಂದರೆ ನಟಿ. ಡೈರೆಕ್ಟರ್ ಅಂದರೆ ನಿರ್ದೇಶಕ. ಪ್ರೊಡ್ಯೂಸರ್ ಅಂದರೆ ನಿರ್ಮಾಪಕ. ಸ್ಕ್ರೀನ್ ಪ್ಲೇ, ಸ್ಕ್ರೀನ್ ಪ್ಲೇ ಅಂದರೆ ಚಿತ್ರಕಥೆ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ ವರ್ಡ್ ಸೀನ್, ಸೀನ್ ಅಂದರೆ ದೃಶ್ಯ. ಸಾಂಗ್, ಸಾಂಗ್ ಅಂದರೆ ಹಾಡು. ಹೀರೋ ಅಂದರೆ ನಾಯಕ. ಹೀರೋಯಿನ್, ಹೀರೋಯಿನ್ ಅಂದರೆ ನಾಯಕಿ. ಇಂಟರ್ವಲ್ ಅಂದರೆ ಮಧ್ಯಂತರ. ಡೈಲಾಗ್, ಡೈಲಾಗ್ ಅಂದರೆ ಸಂಭಾಷಣೆ. ನೆಕ್ಸ್ಟ್ ಓಪನ್, ಓಪನ್ ಅಂದರೆ ತೆರೆ. ಕ್ಲೋಸ್ ಅಂದರೆ ಮುಚ್ಚು. ರೀಡ್, ರೀಡ್ ಅಂದರೆ ಓದು. ರೈಟ್, ರೈಟ್ ಅಂದರೆ ಬರೆ. ಲಿಸನ್, ಲಿಸನ್ ಅಂದರೆ ಕೇಳು. ಸ್ಪೀಕ್, ಸ್ಪೀಕ್ ಅಂದರೆ ಮಾತನಾಡು. ಆಲ್ವೇಸ್, ಆಲ್ವೇಸ್ ಅಂದರೆ ಸದಾ ಅಥವಾ ಯಾವಾಗಲೂ. ಕ್ವಿಕ್ಲಿ, ಕ್ವಿಕ್ಲಿ ಅಂದರೆ ಬೇಗ. ಸ್ಲೋಲಿ, ಸ್ಲೋಲಿ ಅಂದರೆ ನಿಧಾನವಾಗಿ. ಟುಡೇ ಅಂದರೆ ಇಂದು. ಟುಮಾರೋ ನಾಳೆ. ಎಸ್ಟರ್ಡೇ ನಿನ್ನೆ. ನೆಕ್ಸ್ಟ್ ಕ್ಲೀನ್, ಕ್ಲೀನ್ ಅಂದರೆ ತೊಳೆ ಅಥವಾ ತೊಳೆಯುವುದು. ಡರ್ಟಿ, ಡರ್ಟಿ ಅಂದರೆ ಕೊಳೆ. ಹಾಟ್, ಹಾಟ್ ಅಂದರೆ ಬಿಸಿ. ಕೋಲ್ಡ್, ಕೋಲ್ಡ್ ಅಂದರೆ ತಂಪಾದ. ನಿಯರ್, ನಿಯರ್ ಅಂದರೆ ಹತ್ತಿರ. ಫಾರ್, ಫಾರ್ ಅಂದರೆ ದೂರ. ಸ್ಟ್ರಾಂಗ್, ಸ್ಟ್ರಾಂಗ್ ಅಂದರೆ ಬಲಿಷ್ಠ. ವೀಕ್, ವೀಕ್ ಅಂದರೆ ದುರ್ಬಲ. ಫಾಸ್ಟ್, ಫಾಸ್ಟ್ ಅಂದರೆ ತ್ವರಿತ. ಸ್ಲೋ, ಸ್ಲೋ ಅಂದರೆ ನಿಧಾನ. ಬಿಗ್, ಬಿಗ್ ಅಂದರೆ ದೊಡ್ಡದು. ಸ್ಮಾಲ್, ಸ್ಮಾಲ್ ಅಂದರೆ ಚಿಕ್ಕದು. ಟುಡೇ ಅಂದರೆ ಇಂದು. ಟುಮಾರೋ ಅಂದರೆ ನಾಳೆ. ಎಸ್ಟರ್ಡೇ ಅಂದರೆ ನಿನ್ನೆ. ಮಾರ್ನಿಂಗ್ ಅಂದರೆ ಬೆಳಗ್ಗೆ. ಈವ್ನಿಂಗ್ ಅಂದರೆ ಸಂಜೆ. ನೈಟ್, ನೈಟ್ ಅಂದರೆ ರಾತ್ರಿ. ಡೇ ಅಂದರೆ ದಿನ. ವೀಕ್, ವೀಕ್ ಅಂದರೆ ವಾರ. ಮಂತ್, ಮಂತ್ ಅಂದರೆ ತಿಂಗಳು. ಇಯರ್, ಇಯರ್ ಅಂದರೆ ವರ್ಷ. ಅವರ್, ಅವರ್ ಅಂದರೆ ಗಂಟೆ. ಮಿನಟ್, ಮಿನಟ್ ಅಂದರೆ ನಿಮಿಷ. ನೆಕ್ಸ್ಟ್ ವರ್ಡ್ ರನ್, ರನ್ ಅಂದರೆ ಓಡು. ಸ್ಲೀಪ್, ಸ್ಲೀಪ್ ಅಂದರೆ ನಿದ್ರೆ. ಗೋ ಅಂದರೆ ಹೋಗು. ಕಮ್, ಕಮ್ ಅಂದರೆ ಬಾ. ವಾಕ್, ವಾಕ್ ಅಂದರೆ ನಡೆ. ಡ್ರಿಂಕ್, ಡ್ರಿಂಕ್ ಅಂದರೆ ಕುಡಿ. ಈಟ್, ಈಟ್ ಅಂದರೆ ತಿನ್ನು. ವೇಕ್, ವೇಕ್ ಅಂದರೆ ಎದ್ದೇಳು. ಸ್ಟಾರ್ಟ್, ಸ್ಟಾರ್ಟ್ ಅಂದರೆ ಪ್ರಾರಂಭ. ಸಿಟ್, ಸಿಟ್ ಅಂದರೆ ಕೂಡು. ಸ್ಟಾಪ್, ಸ್ಟಾಪ್ ಅಂದರೆ ನಿಲ್ಲು.
ಸ್ಟ್ಯಾಂಡ್, ಸ್ಟ್ಯಾಂಡ್ ಅಂದರೆ ನಿಲ್ಲು. ಇಲ್ಲಿ ಇವೆರಡು ಅರ್ಥಗಳು ಸೇಮ್ ಬರುತ್ತವೆ. ನೆಕ್ಸ್ಟ್ ಬ್ಲಡ್ ರಿಲೇಷನ್ಸ್ಗೆ ಸಂಬಂಧಿಸಿದ ವೊಕಾಬ್ಯುಲರಿಯನ್ನು ನೋಡೋಣ. ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಇಂಗ್ಲೀಷ್ನಲ್ಲಿ ಹೇಗೆ ಕರೆಯಬೇಕೆಂಬುದನ್ನು ತಿಳಿದುಕೊಳ್ಳೋಣ. ಫಾದರ್ ಅಂದರೆ ತಂದೆ, ಮದರ್ ಅಂದರೆ ತಾಯಿ, ಬ್ರದರ್ ಅಂದರೆ ಅಣ್ಣ ತಮ್ಮ, ಸಿಸ್ಟರ್ ಅಂದರೆ ಅಕ್ಕ ತಂಗಿ, ಫ್ರೆಂಡ್ ಅಂದರೆ ಸ್ನೇಹಿತ, ಟೀಚರ್, ಟೀಚರ್ ಅಂದರೆ ಗುರು ಎಂಬ ಅರ್ಥ ಬರುತ್ತೆ, ಶಿಕ್ಷಕ ಅಥವಾ ಶಿಕ್ಷಕಿ ಎಂಬ ಅರ್ಥ ಕೂಡ ಬರುತ್ತೆ. ನೆಕ್ಸ್ಟ್ ಸ್ಟೂಡೆಂಟ್ ಅಂದರೆ ವಿದ್ಯಾರ್ಥಿ. ಬಾಯ್, ಬಾಯ್ ಅಂದರೆ ಹುಡುಗ, ಗರ್ಲ್, ಗರ್ಲ್ ಅಂದರೆ ಹುಡುಗಿ, ಬೇಬಿ ಅಂದರೆ ಮಗು. ನೆಕ್ಸ್ಟ್ ವರ್ಡ್ ಅಂಕಲ್, ಅಂಕಲ್ ಅಂದರೆ ಮಾವ, ಅಂದರೆ ಸೋದರ ಮಾವನನ್ನು ಅಂಕಲ್ ಎಂದು ಕರೆಯುತ್ತಾರೆ. ಆಂಟಿ, ಆಂಟಿ ಅಂದರೆ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ, ಇವರನ್ನು ಆಂಟ್ ಅಥವಾ ಆಂಟಿ ಎಂದು ಕರೆಯಬಹುದು. ಕಲರ್ಸ್ಗೆ ಸಂಬಂಧಿಸಿದ ವೊಕ್ಯಾಬ್ಯುಲರಿ. ರೆಡ್ ಅಂದರೆ ಕೆಂಪು, ಬ್ಲೂ ಅಂದರೆ ನೀಲಿ, ಗ್ರೀನ್ ಅಂದರೆ ಹಸಿರು, ಯೆಲ್ಲೋ ಅಂದರೆ ಹಳದಿ, ಬ್ಲ್ಯಾಕ್ ಅಂದರೆ ಕಪ್ಪು, ವೈಟ್ ಅಂದರೆ ಬಿಳಿ, ಆರೆಂಜ್ ಅಂದರೆ ಕಿತ್ತಳೆ, ಪಿಂಕ್ ಅಂದರೆ ಗುಲಾಬಿ, ಪರ್ಪಲ್ ಅಂದರೆ ನೇರಳೆ, ಪರ್ಪಲ್ ಕಲರನ್ನು ನೇರಳೆ ಎಂದು ಕರೆಯುತ್ತಾರೆ. ಬ್ರೌನ್ ಇದನ್ನು ಕಂದು ಎಂದು ಕರೆಯುವರು. ಒನ್ ಅಂದರೆ ಒಂದು, ಟೂ ಅಂದರೆ ಎರಡು. ನೆಕ್ಸ್ಟ್ ವಾಂಟ್, ವಾಂಟ್ ಅಂದರೆ ಇಚ್ಛೆ. ನೋ, ನೋ ಅಂದರೆ ಗೊತ್ತು ಎಂಬ ಅರ್ಥ ಬರುತ್ತೆ. ಲರ್ನ್, ಲರ್ನ್ ಅಂದರೆ ಕಲಿ ಅಥವಾ ಕಲಿತುಕೋ ಎಂಬ ಅರ್ಥ ಬರುತ್ತೆ. ಟೀಚ್, ಟೀಚ್ ಅಂದರೆ ಕಲಿಸು. ಫೈಂಡ್, ಫೈಂಡ್ ಅಂದರೆ ಕಂಡು ಹಿಡಿ. ಶೋ, ಶೋ ಅಂದರೆ ತೋರಿಸು. ಕೈಟ್, ಕೈಟ್ ಅಂದರೆ ಗಾಳಿಪಟ. ಲೈಟ್, ಲೈಟ್ ಅಂದರೆ ದೀಪ. ಡೋರ್ ಅಂದರೆ ಬಾಗಿಲು. ವಿಂಡೋ ಅಂದರೆ ಕಿಟಕಿ. ಬೆಡ್ ಅಂದರೆ ಹಾಸಿಗೆ. ಮಿರರ್, ಮಿರರ್ ಅಂದರೆ ಕನ್ನಡಿ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ ತಾಳ್ಮೆ ಅಂದರೆ ಪೇಷನ್ಸ್ ಎಂಬ ಅರ್ಥ ಬರುತ್ತೆ. ಶಿಸ್ತು ಆರ್ಡರ್ಲೈನ್ಸ್ ಎಂಬ ಅರ್ಥ ಬರುತ್ತೆ. ಅನುಶಾಸನ ಅಂದರೆ ಡಿಸಿಪ್ಲಿನ್. ನಿಯಮಿತತೆ ಅಂದರೆ ರೆಗ್ಯುಲಾರಿಟಿ. ಸಮಯ ಅಂದರೆ ಟೈಮ್. ಗಮನ ಅಂದರೆ ಫೋಕಸ್. ಪ್ರೇರಣೆ ಅಂದರೆ ಮೋಟಿವೇಶನ್. ಯಶಸ್ಸು ಅಂದರೆ ಸಕ್ಸೆಸ್. ಕನಸು ಅಂದರೆ ಡ್ರೀಮ್. ಸಂಕಲ್ಪ ಅಂದರೆ ರೆಸೊಲ್ಯೂಷನ್. ಗುರಿ ಅಂದರೆ ಗೋಲ್. ಸಾಹಸ, ಸಾಹಸ ಇದನ್ನು ಇಂಗ್ಲೀಷ್ನಲ್ಲಿ ಕರೇಜ್ ಎಂದು ಕರೆಯುತ್ತಾರೆ.
ನೆಕ್ಸ್ಟ್ ಆಫೀಸ್. ಆಫೀಸ್ ಅಂದರೆ ಕಚೇರಿ. ಇವಾಗ ಆಫೀಸ್ನಲ್ಲಿ ಉಪಯೋಗಿಸುವಂಥ ಪದಗಳು. ಆಫೀಸ್ ಅಂದರೆ ಕಚೇರಿ. ಮೀಟಿಂಗ್, ಮೀಟಿಂಗ್ ಅಂದರೆ ಸಭೆ. ಡೆಡ್ಲೈನ್, ಡೆಡ್ಲೈನ್ ಅಂದರೆ ಗಡುವು. ಪ್ರಾಜೆಕ್ಟ್, ಪ್ರಾಜೆಕ್ಟ್ ಅಂದರೆ ಯೋಜನೆ. ಎಂಪ್ಲಾಯಿ, ಎಂಪ್ಲಾಯಿ ಅಂದರೆ ಉದ್ಯೋಗಿ. ಮ್ಯಾನೇಜರ್, ಮ್ಯಾನೇಜರ್ ಅಂದರೆ ನಿರ್ವಾಹಕ. ಸ್ಯಾಲ್ರಿ, ಸ್ಯಾಲ್ರಿ ಅಂದರೆ ವೇತನ. ರಿಪೋರ್ಟ್, ರಿಪೋರ್ಟ್ ಅಂದರೆ ವರದಿ. ಪ್ರಪೋಸಲ್, ಪ್ರಪೋಸಲ್ ಅಂದರೆ ಪ್ರಸ್ತಾವನೆ. ಪ್ರಮೋಷನ್, ಪ್ರಮೋಷನ್ ಅಂದರೆ ಹುದ್ದೆ ಬಡ್ತಿ ಎಂಬ ಅರ್ಥ ಬರುತ್ತೆ. ವರ್ಕ್ ಲೋಡ್, ವರ್ಕ್ ಲೋಡ್ ಅಂದರೆ ಕೆಲಸದ ಒತ್ತಡ, ಕೆಲಸದ ಒತ್ತಡ. ಕಲೀಗ್, ಕಲೀಗ್ ಅಂದರೆ ಸಹೋದ್ಯೋಗಿ, ಸಹೋದ್ಯೋಗಿ ಎಂಬ ಅರ್ಥ ಬರುತ್ತೆ.
ಎಕ್ಸೈಟ್ಮೆಂಟ್ ಅಂದರೆ ಉತ್ಸಾಹ. ಡಿಗ್ನಿಟಿ, ಡಿಗ್ನಿಟಿ ಅಂದರೆ ಗೌರವ ಅಥವಾ ಘನತೆ, ಮೆರುಗು ಎಂಬ ಅರ್ಥ ಕೂಡ ಬರುತ್ತೆ. ಆರ್ಗನೈಸ್ಡ್, ಆರ್ಗನೈಸ್ಡ್ ಅಂದರೆ ಸಂಘಟಿತ. ಡಿಸಿಪ್ಲಿನ್ಡ್ ಅಂದರೆ ಶಿಸ್ತುಬದ್ಧ. ಸೋಷಲ್, ಸೋಷಲ್ ಅಂದರೆ ಸಮಾಜ. ಡಿಸ್ಟಿಂಕ್ಟಿವ್, ಡಿಸ್ಟಿಂಕ್ಟಿವ್ ಅಂದರೆ ವಿಶಿಷ್ಟ. ಕಾಂಟ್ರವರ್ಸಿ, ಕಾಂಟ್ರವರ್ಸಿ ಅಂದರೆ ವಿವಾದ. ಡೈನಾಮಿಕ್, ಡೈನಾಮಿಕ್ ಅಂದರೆ ಕ್ರಿಯಾಶೀಲ ಎಂಬ ಅರ್ಥ ಬರುತ್ತೆ. ಇನ್ಸ್ಪಿರೇಷನ್ ಅಂದರೆ ಪ್ರೇರಣೆ ಎಂಬ ಅರ್ಥ ಬರುತ್ತೆ. ಇನ್ಸ್ಪಿರೇಷನ್ ಅಂದರೆ ಪ್ರೇರಣೆ. ಎಫರ್ಟ್ಲೆಸ್, ಎಫರ್ಟ್ಲೆಸ್ ಅಂದರೆ ಪ್ರಯಾಸವಿಲ್ಲದ, ಪ್ರಯಾಸವಿಲ್ಲದ. ಅನಾಲಿಸಿಸ್, ಅನಾಲಿಸಿಸ್ ಅಂದರೆ ವಿಶ್ಲೇಷಣೆ. ಎಂಡೂರೆನ್ಸ್, ಎಂಡೂರೆನ್ಸ್ ಅಂದರೆ ಸಹಿಷ್ಣುತೆ, ಸಹಿಷ್ಣುತೆ.
Hey guys, thank you so much for watching this video. ಇದೇ ರೀತಿಯ ವೀಡಿಯೋಸ್ಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಿಂದ ತಾವು ಇಂಗ್ಲೀಷನ್ನು ಕಲಿಯಲು ಸಹಾಯವಾಗಿದೆ ಅಂತ ಅನಿಸಿದರೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.